ಧೋನಿ ಫ್ಯಾನ್ಸ್ಗೆ ಶುರುವಾಯಿತು ಡವ ಡವ. ಬಿಸಿಸಿಐ ಕೋರ್ಟ್ನಲ್ಲಿ ತಲಾ ipl ಭವಿಷ್ಯ. ipl ಹತ್ತಿರವಾಗ್ತಿದ್ರೆ ಸಾಕು ಧೋನಿದಿದೆ ಲಾಸ್ಟ್ ಸೀಸನ್ ಅನ್ನೋ ಪ್ರಶ್ನೆ ಸಖತ್ ಸೌಂಡ್ ಮಾಡುತ್ತೆ. ಈ ಬಾರಿ ipl ಮುನ್ನವೇ ಧೋನಿಯ ರಿಟೈರ್ಮೆಂಟ್ ಸುದ್ದಿ ಸದ್ ಮಾಡ್ತಾ ಇದೆ. ಸೀಸನ್ ಹದಿನೆಂಟರ ಇಂಡಿಯನ್ ಪ್ರೀಮಿಯರ್ ಲೀಗ್ಗೆ ತಯಾರಿ ಶುರುವಾಗಿದೆ. ಇದಕ್ಕೂ ಮುನ್ನ ಫ್ರಾಂಚೈಸಿಗಳು ಮೆಗಾ ಆಕ್ಷನ್ನಲ್ಲಿ ಬಲಿಷ್ಠ ತಂಡಗಳನ್ನು ಕಟ್ಟುವ ಲೆಕ್ಕಾಚಾರದಲ್ಲೇ ಬ್ಯುಸಿಯಾಗಿದೆ. ಯಾವ ತಂಡ ಯಾರನ್ನ ರಿಲೀಸ್ ಮಾಡುತ್ತೆ, ರಿಟೈನ್ ಮಾಡುತ್ತೆ ಅನ್ನೋ ಕ್ಯೂರಿಯಾಸಿಟಿ ಫ್ಯಾನ್ಸ್ನ ಮನದಲ್ಲಿ ಮನ ಮಾಡಿದೆ. ಇದಕ್ಕಿಂತ most debatable and hot topic ವಿಚಾರ ಅಂದ್ರೆ ಎಂ ಎಸ್ ಧೋನಿಯ ರಿಟೈನ್ ವಿಚಾರ. ಪ್ರತಿ ಸೀಸನ್ ಶುರುವಾದಾಗಲೂ ಧೋನಿ ಆಡ್ತಾರಾ ಇಲ್ವಾ ಎಂಬ ಸುದ್ದಿ ಸದ್ದು ಮಾಡುತ್ತೆ. ಈ ಸಲ ipl ಆರಂಭವು ಮುನ್ನವೇ ಧೋನಿ ತಂಡದಲ್ಲಿ ಉಳಿತಾರಾ ಇಲ್ಲ ಅನ್ನೋ ಚರ್ಚೆ ಜೋರಾಗಿ ನಡೀತಿದೆ. ಇದಕ್ಕೆಲ್ಲ ಕಾರಣ ಮುಂಬರೋ ಮೆಗಾ ಹರಾಜಿನ ನ್ಯೂ ರೂಲ್ಸ್. ಅಕ್ಟೋಬರ್ನಲ್ಲೇ BCCI ipl ನ ರಿಟೈನ್ ಪಾಲಿಸಿ ಜಾರಿ ಮಾಡಬೇಕಿತ್ತು. ಫ್ರಾಂಚೈಸಿಗಳ ಮನವಿಯನ್ನ ಗಂಭೀರವಾಗಿ ಪರಿಗಣಿಸುವ BCCI ಇದೇ ತಿಂಗಳ ಅಂತ್ಯಕ್ಕೆ ಮುಂದೂಡಿದೆ ತಮ್ಮ ನಿರ್ಣಯವನ್ನ. ಇದರೊಂದಿಗೆ ಧೋನಿ ರಿಟೈನ್ ಭವಿಷ್ಯ ಏನಾಗುತ್ತೆ ಅನ್ನೋ ಟೆನ್ಷನ್ ಫ್ಯಾನ್ಸ್ಗೆ ಇನ್ನಿಲ್ಲದೆ ಕಾಡ್ತಾ ಇದೆ. ಇದಕ್ಕೆ ಕಾರಣ ಚೆನ್ನೈ ನಿರ್ಧಾರ ಏನಾಗಿರುತ್ತೋ ಅನ್ನೋದೇ ಆಗಿದೆ. ಡಿಸೆಂಬರ್ನಲ್ಲಿ ಮೆಗಾ ಹರಾಜು ನಡೆಯಲಿದ್ದು, ಇದಕ್ಕಾಗಿ ಭವಿಷ್ಯದ ತಂಡವನ್ನು ಕಟ್ಟುವ ಲೆಕ್ಕಾಚಾರ ಚೆನ್ನೈನ ಮುಂದಿದೆ. ಇದೇ ಕಾರಣಕ್ಕೆ ಋತುರಾಜ್ ಹಾಗೂ ಜಡೇಜಾ ಫಸ್ಟ್ ಚಾಯ್ಸ್ ಆಗಿದ್ದಾರೆ ರಿಟೈನ್ ನಲ್ಲಿ. ಆದ್ರೆ ಚಾಂಪಿಯನ್ ಕ್ಯಾಪ್ಟನ್ ಧೋನಿ ವಿಚಾರಕ್ಕೆ ಬಂದಾಗ ಮಾತ್ರ ಚೆನ್ನೈ ಮ್ಯಾನೇಜ್ಮೆಂಟ್ ಮೌನ ಮುರಿತಾ ಇದೆ. ಇನ್ನು ವೆಯ್ಟ್ ಮಾಡಿ ನೋಡೋಣ, BCCI ನಿರ್ಧಾರ ಏನ್ ಬರುತ್ತೆ ನೋಡೋಣ ಅನ್ನೋ ಮೌನದಲ್ಲೇ ಇನ್ನೂ ಉಳಿದಿದೆ. ಚೆನ್ನೈ ಸೂಪರ್ ಕಿಂಗ್ಸ್ಗೆ ಧೋನಿಯೇ ಪ್ರಮುಖ ಆದ್ಯತೆಯಾಗಿದ್ದಾರೆ. ಧೋನಿ ಅಂದ್ರೇನೆ ಚೆನ್ನೈ, ಚೆನ್ನೈ ಅಂದ್ರೇನೆ ಧೋನಿ. ಹೀಗಾಗಿ ಚೆನ್ನೈ ಫಸ್ಟ್ ಪ್ರಿಫರೆನ್ಸ್ ಧೋನಿಯನ್ನು ಉಳಿಸಿಕೊಳ್ಳೋದಾಗಿದೆ. ಚೆನ್ನೈಗೆ ಧೋನಿ ವಾಪಸ್ ಬರಬೇಕು ಅಂದ್ರೆ ಅನ್ಕ್ಯಾಪ್ಡ್ ರೂಲ್ ಬರಲೇಬೇಕು. ಯಾಕಂದ್ರೆ ಅನ್ಕ್ಯಾಪ್ಡ್ ರೂಲ್ ವಾಪಸ್ ಬಂದ್ರೆ ಧೋನಿನ ಆರಾಮಾಗಿ ರಿಟೈನ್ ಮಾಡ್ಕೋಬಹುದು. ಹಾಗೆ ಇವ್ರಿಗೆ ಬೇಕಾಗಿರೋ ಫ್ಯೂಚರ್ ಪ್ಲೇಯರ್ಸ್ ನ, ಅಂದ್ರೆ ಫ್ಯೂಚರ್ ಅಲ್ಲಿ ಆಡುವಂತ ಪ್ಲೇಯರ್ಸ್ ನ ಕೂಡ ಆರಾಮಾಗಿ ರಿಟೈನ್ ಮಾಡ್ಕೋಬಹುದು. ಇವಾಗ ಅನ್ಕ್ಯಾಪ್ಡ್ ರೂಲ್ ವಾಪಸ್ ಬಂದ್ರೆ ವಿನ್ ವಿನ್ ಸಿಚುವೇಶನ್ ಆಗುತ್ತೆ. ನೀವೇ ಥಿಂಕ್ ಮಾಡಿ ನೋಡಿ, ಅನ್ಕ್ಯಾಪ್ಡ್ ರೂಲ್ ವಾಪಸ್ ಬಂದ್ರೆ ಧೋನಿನ ಸಪರೇಟ್ ಆಗಿ ರಿಟೈನ್ ಮಾಡ್ಕೊಳ್ಬಹುದು. ಅದ್ರ ಜೊತೆಗೇನೆ ಇವರಿಗೆ ಫ್ಯೂಚರ್ ಅಲ್ಲಿ ಆಡುವಂತ ಪ್ಲೇಯರ್ಸ್ ನ ಕೂಡ ಆರಾಮಾಗಿ ರಿಟೈನ್ ಮಾಡ್ಕೋಬಹುದು. ಋತುರಾಜ್ ಆಗಿರ್ಬೋದು, ಜಡೇಜಾ ಆಗಿರ್ಬೋದು, ಅಥವಾ ಮೇನ್ ಪ್ಲೇಯರ್ಸ್ ಇನ್ನು ಯಾರಾದ್ರೂ ಆಗಿರ್ಬೋದು, ಅವ್ರನ್ನ ಕೂಡ ಆರಾಮಾಗಿ ರಿಟರ್ನ್ ಮಾಡ್ಕೋಬಹುದು. ಧೋನಿ ಕೂಡ ಆರಾಮಾಗಿ ರಿಟರ್ನ್ ಮಾಡ್ಕೋಬಹುದು. ಈ ನಿರ್ಧಾರ BCCI ಕೈಯಲ್ಲಿದೆ, ಅನ್ಕ್ಯಾಪ್ಡ್ ರೂಲ್ ವಾಪಸ್ ತರಬೇಕಾ ಬೇಡವಾ ಅಂತ. ಚೆನ್ನೈ ಮಾತ್ರ ಮನವಿ ಮಾಡಿದೆ. BCCI ಏನ್ ನಿರ್ಧಾರ ತಗೊಳುತ್ತೆ ಅನ್ನೋದ್ರ ಮೇಲೆ ತಲಾ ಅವರ ಭವಿಷ್ಯ ನಿರ್ಧಾರವಾಗಿದೆ. ಇಲ್ಲ ಅಂದ್ರೆ ಧೋನಿ ಅವರ ಲಾಸ್ಟ್ ಟ್ವೀಟ್ ಅಲ್ಲಿ ಇಂಟರ್ನ್ಯಾಷನಲ್ ಗೆ ರಿಟೈರ್ಮೆಂಟ್ ಕೊಟ್ಟಿದ್ರು, ಅದೇ ರೀತಿ ಕೂಡ ipl ಗೆ ರಿಟೈರ್ಮೆಂಟ್ ಕೊಡೋ ಸಾಧ್ಯತೆ ಇದೆ. ಟ್ವಿಟರ್ ನಲ್ಲಿ ಬಾಯ್ ಬಾಯ್, ಇದು ನನ್ನ ಲಾಸ್ಟ್ ipl ಅನ್ನೋ ಸಾಧ್ಯತೆ ಇದೆ. ಚೆನ್ನೈ ಫ್ರಾಂಚೈಸಿಯ ಮನವಿಯನ್ನ BCCI ಕೂಡ ಗಂಭೀರವಾಗಿಯೇ ಪರಿಗಣಿಸುತ್ತಿದೆ ಎನ್ನಲಾಗ್ತಾ ಇದೆ. ಧೋನಿ ಆಟಗಾರನಾಗಿ ಮತ್ತೊಂದು ವರ್ಷ ಆಡೋದ್ರಿಂದ ಫ್ರಾಂಚೈಸಿಗೆ ಮಾತ್ರ ಅಲ್ಲ, ಒಟ್ಟಾರೆ ipl ಗೂ ಲಾಭವಾಗುತ್ತೆ. ಧೋನಿ ಮುಂದಿನ ipl ಆಡ್ತಾರೋ ಇಲ್ಲೋ ಅನ್ನೋದು BCCI ಕೈಯಲ್ಲಿದೆ. ಅತಿ ಶೀಘ್ರದಲ್ಲೇ BCCI ಪ್ಲೇಯರ್ಸ್ ನ ರಿಟೈನ್ ಹಾಗೂ ರಿಲೀಸ್ ಮಾಡೋ ರೂಲ್ಸ್ ನ ತರಲಿದೆ. ಮೂಲಗಳ ಪ್ರಕಾರ ಸೆಪ್ಟೆಂಬರ್ ಅಂತ್ಯದ ವೇಳೆಗೆ ಘೋಷಿಸುವ ಲೆಕ್ಕಾಚಾರದಲ್ಲಿದೆ. ಇದೇ ರೂಲ್ಸ್ ಗಾಗಿಯೇ ಸಿಎಸ್ಕೆ ಫ್ರಾಂಚೈಸಿ ಕಾಯ್ತಾ ಇದೆ. ಈ ವಿಡಿಯೋದಲ್ಲಿ ಇಷ್ಟೇನೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅಲ್ಲೂ ಕೂಡ ಜಾಯ್ನ್ ಆಗಿ. ಅಲ್ಲಿ ಫ್ಯಾಂಟಸಿ ಟೀಮ್ ನ ನಿಮಗೆ ಕೊಡ್ತಾ ಇರ್ತೀನಿ. ಹಾಗೆ ಯಾರು ವಿನ್ ಆಗ್ತಾರೆ, ಯಾರು ಸೋಲ್ತಾರೆ ಅನ್ನೋ ಪ್ರಿಡಿಕ್ಷನ್ ನ ಸಹ ಕೊಡ್ತಾ ಇರ್ತೀನಿ. ಎಲ್ಲಾ ಮ್ಯಾಚ್, ಎಲ್ಲಾ ರೀಜನಲ್ ಮ್ಯಾಚ್ ಆಗಿರ್ಬೋದು, ಇಂಟರ್ನ್ಯಾಷನಲ್ ಮ್ಯಾಚ್ ಆಗಿರ್ಬೋದು, ಎಲ್ಲಾ ಕ್ರಿಕೆಟ್ ಮ್ಯಾಚ್ the prediction ನ ಕೊಡ್ತಾ ಇರ್ತೀನಿ. ಸೊ ಟೆಲಿಗ್ರಾಮ್ ಚಾನಲ್ ನ ಜಾಯ್ನ್ ಆಗಿ, ಹಾಗೆ ಈ ಚಾನಲ್ಗೂ ಸಬ್ಸ್ಕ್ರೈಬ್ ಆಗಿ. Thank you very much for watching this video. Bye bye.